ನಿಮ್ಗೆ ಗೊತ್ತಿದೆ ಇಲ್ವಾ? ಕ್ಲೀನ್ ಮಾಡಿ ಗೊತ್ತಿದ್ಯಾ? ನೀವು ಕ್ಲೀನ್ ಇದ್ದಾಗಲ್ಲ, ಆಸ್ಪತ್ರೆ ಕ್ಲೀನ್ ಆಗಿರ್ಬೇಕು.
Correct time 108.
Sir, ನಮ್ಗೆ ಆಗಿಲ್ಲ ಸರ್, ಇಲ್ಲ, ನಮ್ಗೆ ಬರ್ತಾ ಇಲ್ಲ ಸರ್.
ಒಂದು ಇಲ್ಲ.
ನಮ್ದು ವೆಹಿಕಲ್ ಎರಡಿದೆ, ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ವೆಹಿಕಲ್ಸ್ ಯಾವುದು?
ಎರಡಿದೆ ಸರ್ ವೆಹಿಕಲ್. ಮೇಡಮ್ ಒಂದು ಕೊಟ್ಟರು, ಆಮೇಲೆ ಗೌರ್ಮೆಂಟ್ ಇಂದ ಒಂದು ಬಂದಿದೆ ಸರ್, ಎರಡಿದೆ.
ಇಲ್ಲಿ ಎಮರ್ಜೆನ್ಸಿ 108 ಇಲ್ಲ.
ಇಲ್ಲ ಸರ್.
ನೀವೆಲ್ಲ ಹೋಗ್ಬೇಕು, ನಿಮ್ದೇ ವೆಹಿಕಲ್ ಕಳಿಸ್ಬೇಕು.
ವೆಹಿಕಲ್ ಹೋಗ್ತಾ ಇದೆ.
ಎರಡೇ ಇರೋದು. ನಾಲ್ಕು ಜನ ಬಂದ್ಬಿಟ್ರು ಪೇಷಂಟ್.
ಸರ್, ಆ ಟೈಮ್ನಲ್ಲಿ 108 ಫೋನ್ ಮಾಡಿ ಬೇರೆ ಕಡೆ.
ನಿಮ್ಮ ಡಾಕ್ಟರ್ ಶ್ರೀನಿವಾಸ್ ಫೋನ್ ಮಾಡ್ಕೊಡಿ. ಅಂದ್ರೆ ತಾಲೂಕ್ ಆಫೀಸ್ ಯಾವ್ದಕ್ಕೂ ಇರಲ್ಲ. Every taluk there must be 108.
ಬೇರೆ ಕಡೆ ಇದೆ ಸರ್, ಬಟ್ ನಮ್ಮ
ನಮ್ಗೆ ಇಲ್ಲ.
ಯಾಕಿಲ್ಲ?
ರಿಕ್ವೆಸ್ಟೆಡ್ ಸರ್.
ಹೇಳಿದ ರಿಕ್ವೆಸ್ಟ್ ಲೆಟರ್ ಕೊಡಿ, ಲೆಟರ್ ಕೊಡಿ, ರಿಕ್ವೆಸ್ಟ್ ಲೆಟರ್ ಕೊಡಿ. ಅದು ಕೊಡ್ರೆ ಕಳಿಸ್ತೇನೆ ಅವ್ರಿಗೆ. ನಿಮ್ಮ ಡಾಕ್ಟರ್ ಶ್ರೀನಿವಾಸ್ ನಂಬರ್ ತಗೊಳ್ಳಿ, ನಿಮ್ಮ ಡಾಕ್ಟರ್ ನಂಬರ್ ಕೊಡಿ, ಅವರು DHO number ಕೊಡ್ರಿ. ಸ್ವಲ್ಪ ಹೊತ್ತು 700 ಜನ ಬರ್ತಾರೆ ಪೇಷಂಟ್ಸ್ ಇಲ್ಲಿ. ಎಮರ್ಜೆನ್ಸಿ ಆದ್ರೆ ಏನಾಗ ಮಾಡ್ಬೇಕ್ರಿ ಡಾಕ್ಟ್ರೇ? ಎವ್ರಿ ಡೇ 700, 700 ಜನ. ಎರಡು ನಿಮ್ದು ಇರೋದು. ನೀವೇನು ಚಾರ್ಜ್ ಮಾಡ್ತಾರೆ ಫ್ರೀನಾ?
BPL card ಇದ್ರೆ ಫ್ರೀ ಮಾಡ್ತಾರೆ.
ಬೇರೆ ಅಬೌವ್ BPL ಇದ್ರೆ?
700.
ಅಂಥದ್ದೆಲ್ಲ ಬಂದ್ರೆ ನಾವು ಫ್ರೀ ಮಾಡಿ ಕಳ್ಸ್ಬಿಡ್ತೀವಿ.
ಅವಲ್ಲ, ಹಾರ್ಟ್ ಅಟ್ಯಾಕ್ ಎಲ್ಲಿ ಕಳಿಸ್ತೀವಿ?
ಕೋಲಾರ
ಸಪೋಸ್ ಒಂದು ಎರಡು ಆದ್ರೆ, 700 ಜನ ಹೆಚ್ಚು ಕಮ್ಮಿ ಆದ್ರೆ ಎಲ್ಲಿ ಹೋಗ್ಬೇಕು?
There is no ambulance. ಎರಡೇ.
Why are not recommended? Why not? Where that request?
Request letter In the office he will give, sir.
ಕೊಡಿ. ಕೊಡಿ.
ಸರ್ಜಿಕಲ್ ಡಾಕ್ಟರ್ ಇಲ್ಲ ಅಂತ ಸರ್ ಇಲ್ಲಿ.
ಸರ್ಜನ್.
ಆಮೇಲೆ ನಮ್ಮ ಅಪ್ಪ ಹೊಟ್ಟೆ ನೋವು ಅಂತ ಬಂದಿದ್ರು. 3 ದಿನ ಬಂದ್ರೆ ಚೆಕಿಂಗ್ ಆಗಿಲ್ಲ, ಬೇರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಕೋಲಾರ ಅಡ್ಮಿಟ್ ಮಾಡಿ ಬಂದಿದ್ದಾರೆ ಸರ್.
ಯಾಕಪ್ಪ ಚೆಕ್ ಮಾಡಲಿಲ್ಲ 3 ದಿವಸ ಆದ್ರೆ ನೀವು?
ಇದು ಮೇಡಮ್ ಇದ್ದಿಲ್ಲ ಸರ್ ಅವತ್ತು.
ಚೆಕ್ ಮಾಡಿಲ್ಲ, ಇಲ್ಲಿ ಸರ್ಜನ್ ಇಲ್ಲ ಸರ್.
ಬೇರೆಯವ್ರು ಬಂದಿದ್ರು, ಸರ್ಜನ್ ಡಾಕ್ಟರ್ ಇಲ್ಲ ಅಂತ ಹೇಳಿದ್ರು. ಅಲ್ಲಿ ಹೋದ್ರೆ ಏನ್ ಪ್ರಾಬ್ಲಮ್ ಇಲ್ಲ, ಬರೀ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮಾತ್ರ ಇದೆ.
ಬರ್ಕೋ. No surgeon, no physician. Daily 700 ಜನ ಬರ್ತಾರೆ patients. No ambulance, no physician, no surgeon. ಬರ್ಕೊಂಡಿದ್ಯಾ? No ambulance 108 ಇಲ್ಲ.
9843944.
ಬಂಗಾರಪೇಟೆ ಮುಚ್ಚಿಬಿಟ್ಟಿದಾರ?
9
ಹಾ, ಅದಾದ್ಮೇಲೆ ಎಲ್ಲ ಹೋಯ್ತು.
784219.
ನಿಮ್ಮ ಡಾಕ್ಟರ್ ಕೊಡ್ರಿ ಶ್ರೀನಿವಾಸ್ಗೆ.
9148.
ಒಂದು ಫೋನ್ ಮಾಡ್ರಿ.
ನಿಮ್ಮ DHO phone ಮಾಡ್ಕೊಡಿಪ್ಪ.
ಇನ್ನೊಂದು ವಾರ್ಡ್, ಮಿಕ್ಕಿದ ವಾರ್ಡ್ ಎಲ್ಲಿದೆ? ಇವಾಗ ನೀವು ಯಾರೋ ಪೇಷಂಟ್ ನೋಡ್ತಾರಾ?
ಚೆಕ್ ಮಾಡ್ತಾರೆ. ನೋಡ್ತಾ ಇದ್ದಾರೆ.
ಏನ್ ದುಡ್ಡು ಗಿಡ್ ಕೇಳ್ತಾರಾ?
ದುಡ್ಡೆಲ್ಲ ಏನು ಕೇಳ್ತಾ ಇಲ್ಲ ಸರ್. ರಿಪೋರ್ಟ್ ತಂದ್ರೆ ಮತ್ತೆ ರೈಟ್ ಟೈಮ್ ಬೆಡ್ ಚೆಕ್ ಮಾಡಿ ಚೆಕ್ ಮಾಡ್ತಾರೆ.
ಆ ಔಟ್ಸೈಡ್ ಬರ್ಕೊಡ್ತಾರಾ?
ಔಟ್ ಸೈಡ್ ಎಲ್ಲ.
ಮೆಡಿಸನ್?
ಮೆಡಿಸನ್ ಎಲ್ಲ ಇಲ್ಲ, ಒಳಗಡೆ ಕೊಡ್ತಾರೆ.
ನೀವು ಪಬ್ಲಿಕ್ ತಿಳ್ಕೊಳ್ಳಿ, ಇಲ್ಲಿ ಯಾರೇ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದರು, ಪ್ಲೀಸ್ ಹೈಲೈಟ್ that, ಯಾರೇ ಗೌರ್ಮೆಂಟ್ ಆಸ್ಪತ್ರೆ ಪೇಷಂಟ್ಸ್ ಬಂದರು ಎಲ್ಲ ಮೆಡಿಸಿನ್ ಅವರು ಕೊಡಬೇಕು. ಅಕಸ್ಮಾತ್ ಮೆಡಿಸಿನ್ ಇಲ್ಲ ಅಂದರೆ ಅವರೇ ಪರ್ಚೇಸ್ ಮಾಡಬೇಕು. ದಿನಕ್ಕೆ 10,000 ರೂಪಾಯಿ ಗೌರ್ಮೆಂಟ್ ಫ್ರೀಯಾಗಿ ಕೊಡ್ತದೆ. ಅವ್ರು ಇಲ್ಲದೆ ಇರೋ ಮೆಡಿಸಿನ್ ಇದ್ದರೆ, ಅವ್ರ ಕಡೆ ಏನಾದರೂ ಮೆಡಿಸಿನ್ ಇಲ್ಲದೆ ಇದ್ದರೆ ಅವರೇ ಕೊಂಡ್ಕೊಂಡು ನಿಮ್ಗೆ ಕೊಡಬೇಕು. ನೀವು ಒಂದು ಪೈಸೆ ಕೊಡಂಗಿಲ್ಲ. ಮೆಡಿಸಿನ್ ತರಿಸಿ ಅಂತ ಹೇಳ್ಬೇಕು ನೀವು. ತಿಳ್ಕೊಳ್ಳಿ, ಇದು ಕಾನೂನಿದೆ.
DHO.
Hello Srinivas, ಇಲ್ಲೇನ್ರಿ 700 ಜನ ಪೇಷಂಟ್ಸ್ ಇದ್ದಾರ ಪರ್ ಡೇ ನಿಮ್ಮ KGF government hospital ರೀ. 700 ಜನ per day, no physician, no surgeon. ಅಲ್ಲಪ್ಪ, ಫಿಸಿಷಿಯನ್ ಅಲ್ಲದೆ ಹೆಂಗ ಮಾಡ್ಬೇಕಿಲ್ಲಿ? ಆಮೇಲೆ where is 108 ambulance facility ಇಲ್ಲ ಇಲ್ಲಿ. ನೀವು ಯಾಕೆ ಬರ್ದಿಲ್ಲ ಗೌರ್ಮೆಂಟ್ಗೆ? 700 ಜನ ಪರ್ ಡೇ ಸರ್. ನೀವು ಯಾವ ತಾಲೂಕಲ್ಲೂ 108 ಇಲ್ವಾ? ಹಲೋ, ನಿಂತೋಯ್ತದು.
ಫೋನ್ ಮಾಡಿದ ಮೇಲೆ 108 ಬರುತ್ತೆ ಸರ್. ಸ್ಯಾಟರ್ಡೆ 600 ಕೊಟ್ಟಿದ್ರು. ಔಟ್ಸೈಡ್ ಬರ್ದು ಕೊಟ್ಟಿದ್ರು.
ಎಲ್ಲಿ ಅವರು ಡಾಕ್ಟ್ರು?
ಅಡ್ಮಿಟ್ ಮಾಡಕ್ಕೆ ಹೇಳಿದ್ರು.
ಇದು ಯಾರು ಬರ್ಕೊಟ್ರು?
ಇದು ಡಾಕ್ಟರ್ ಅಲ್ಲಿ ಸರ್. ಆಯುಷ್ಮಾನ್ ಭಾರತ್ ನಾನು ಅಡ್ಮಿಟ್ ಆಗಲಿಲ್ಲ ಸರ್. ಅಡ್ಮಿಟ್ ಆದಂಗೆ.
ಅಮ್ಮ, ಇದು ನಿಮ್ದೇ ಚೀಟಿ? ನಿಮ್ದೇ ಅಂದ್ರೆ ಚೀಟಿ? ನಿಮ್ಮ ಹಾಸ್ಪಿಟಲ್ ಚೀಟಿ ತಾನೇ?
ಸರ್, ಇನ್ನೊಂದು ನಡೀತು. ಆಯುಷ್ಮಾನ್ ಭಾರತ್ ನನ್ನ ರಿಪೋರ್ಟ್ ಅಡ್ಮಿಟ್ ಮಾಡ್ದಂಗೆ ಫೋಟೋ ಇಟ್ಕೊಂಡ್ರು ಸರ್. ಔಟ್ ಡೇಟ್ ಅಂದ್ರೆ ಔಟ್ ಡೇಟ್ ನೋಡ್ಕೊಳ ಬಿಡಿ ಅಂತ ಹೇಳಿ ಸ್ಯಾಟರ್ಡೆ ಬರ್ಕೊಂಡ್ರು ಸರ್. ಅದೇ.
ನೋಡಲ್ಲ ಆಮೇಲೆ.
ಇಲ್ಲ, ಔಟ್ ಅಡ್ಮಿಟ್ ಮಾಡ್ದಂಗೆ ಬರ್ಕೊಳಲ್ಲ. ಫೋಟೋ ಏನ್ ಮಾಡ್ತೀನಿ ಅಂದ್ರೆ ಆಮೇಲೆ ನೋಡ್ಕೊಳಲ್ಲ ಬಿಡು ಅಂತ ಆ ತರ ಸ್ಯಾಟರ್ಡೆ.
ಅಲ್ಲಿ ಬಾ, ಇವಾಗ ಬಾ, ಅಲ್ಲಿ ಬಾ.
ಆಯುಷ್ಮಾನ್
ಎಲ್ರಿ ಕೊಡ್ರಿ ಅವ್ನು ಯಾವನು. ಚೀಟಿ ನಿಮ್ದು ತಾನೇ? ಫೋಟೋ ಹೊಡ್ಕೊಳ್ಳೋದು. ಇದು ₹600. Why the purchase outside? You have to pay, you have get it and give to them. ಅಮ್ಮ, ಪ್ಲೀಸ್.
ರೂಪಾಯಿ ಡ್ರಾ ಮಾಡ್ಕೊಡಿ ನೀವು. ನೋಡಿ, ಇವ್ರಿಗೆ ಸರ್.
ಅಲ್ಲ, ಅವರು ಸುಮ್ ಸುಮ್ನೆ 10,000 ಡ್ರಾ ಮಾಡ್ಕೊಳಕ್ ಬರೋದಿಲ್ಲ. ಯಾವ ಮೆಡಿಸಿನ್ ಇಲ್ವೋ ಆ ಮೆಡಿಸಿನ್ ಕೊಟ್ಟು ಅವರು ತರ್ತಾರೆ. This duty to get from private clinic. ನೀವು ದಿನ 10,000 ಡ್ರಾ ಮಾಡಿ ಅದು ತಿಂದ್ಕೊಳ್ಳಿ.
ಇಲ್ಲ ಇಲ್ಲ ಸರ್, ನಾನು ಹೇಳೋದು ಯಾಕಂದ್ರೆ
ನಾವ್ ಹೇಳ್ತಾ ನಿಮ್ಗೆ ಅರ್ಥ ಆಗಿದೆಯಾ? ನಿಮ್ಗೆ ಯಾರೋ ಗೊತ್ತಿದೆ ಹೋಗ್ಲಿ ಡಾಕ್ಟರ್ಗೆ, ಪರ್ ಡೇ ₹10,000 ಬರುತ್ತೆ ನಿಮ್ ಗೌರ್ಮೆಂಟ್ ಇಂದ, ಗೊತ್ತಿರ್ಲಿಲ್ಲ.
ನಮಗೆ ಗೊತ್ತಿಲ್ಲ sir.
What is this?
Government facility ಇದೆ ಸರ್.
ಇದು ABRK amount ಬರ್ತದೆ ಗೊತ್ತು.
ಔಟ್ಸೈಡ್ ಮೆಡಿಸಿನ್ ಇಲ್ಲದೆ ಇದ್ರೆ you have to purchase from the outside.
ಬರೆಯಂಗಿಲ್ಲ ಸರ್.
ಅವ್ರ ಪೇಷಂಟ್ ಕೊಡ್ಬೇಕು, ಪೇಷಂಟ್ ಬರ್ಕೊಡಂಗಿಲ್ಲ ನೀವು. ಅದು ಆ ಅಮ್ಮಂದು ಕೊಟ್ರ ಲೇಡೀಸ್ದು. ಬರಕ್ಕಿಲ್ಲ ಅವನಿಗೆ. ನೋಡಿ, ಇಲ್ಲೇ ಎಕ್ಸಾಂಪಲ್ ಸಿಕ್ತು. ದಯವಿಟ್ಟು ನಾನೆಲ್ಲ ನಿಮ್ಮ ಸಾರ್ವಜನಿಕರಿಗೆ ವಿನಂತಿ ಮಾಡ್ತೀನಿ, ನಿಮ್ಗೆ ಮೆಡಿಸಿನ್ ಬರ್ಕೊಟ್ರೆ ನಿಮ್ಮಲ್ಲಿ ಮೆಡಿಸಿನ್ ಇಲ್ಲ ಅಂತ ಬರ್ಕೊಡಿ. ನಾವು ಲೋಕಾಯುಕ್ತ ಕಂಪ್ಲೇಂಟ್, ಲೋಕಾಯುಕ್ತ ಬೋರ್ಡ್ ಇದೆ ಇಲ್ಲಿ, ಬೋರ್ಡ್ ಇದೆ ಲೋಕಾಯುಕ್ತದ್ದು. ಎಲ್ಲಿದೆ? ಒಳಗಡೆ ಪೂಜೆ ಮಾಡಿ ಹಾಕಿ.
ಎಂಟ್ರೆನ್ಸ್ ಅಲ್ಲಿ ಕಾಣಂಗ್ ಹಾಕ್ಬೇಕು.
ಅವ್ರು ಒಬ್ರಿಗೊಬ್ರು ಕೋಆರ್ಡಿನೇಷನ್ ಇಲ್ಲ ಇಲ್ಲಿ. ಅವ್ರು ಇಷ್ಟ ಬಂದ ಅವ್ರು ಮಾಡ್ಕೊಂತಾರೆ. ನೀವು ಸಾರ್ವಜನಿಕರು ಯಾರು ದಯವಿಟ್ಟು ಮೆಡಿಸಿನ್ ತಗೋಬೇಡಿ. ಇಲ್ಲಿ ಬಂದ್ರೆ ಅವ್ರ ಡ್ಯೂಟಿ, ಗೌರ್ಮೆಂಟ್ ಬಡವರಿಗೋಸ್ಕರ ಇರೋದು ಗೌರ್ಮೆಂಟ್ ಹಾಸ್ಪಿಟ್ಲು. ಅಕಸ್ಮಾತ್ ಮೆಡಿಸಿನ್ ಇಲ್ಲ ಅಂದ್ರೆ ಅವ್ರು ತಗೊಳ್ಬೇಕು. ನಿಮಗೆ ಒಂದು ದಿವ್ಸಕ್ಕೆ 10,000 ರೂಪಾಯಿ ಗೌರ್ಮೆಂಟ್ ದುಡ್ಡು ಕೊಡುತ್ತೆ ಅಂದ್ರೆ ನೀವು ಕೊಡಂಗಿಲ್ಲ, ಅವರೇ ಗೌರ್ಮೆಂಟ್ ತೆಗೆದು ಕೊಡ್ಬೇಕು. ನೀವು ಮಾತ್ರೆ ಮಾತ್ರೆ ಇಲ್ಲ ಅಂದ್ರೆ ಅವ್ರು ತಗೊಳ್ಬೇಕು.
108 ಆಂಬುಲೆನ್ಸ್ ಬರುವಾಗಂದ್ರೆ 1 hour, 1.5 hours ಆಗುತ್ತೆ ಸರ್.
ಇಲ್ಲ, ಬಂದ ಶ್ರೀನಿವಾಸು.
ಅವ್ರು ತೆಗಿತಲ್ಲ ಸರ್, ಫೋನ್ ಕನೆಕ್ಟ್ ಆಗ್ತಾ ಇಲ್ಲ.
ಎಲ್ಲಿ ಇಲ್ಲಿ ಯಾರು doctor? Sir, where is the board?
ಎಲ್ಲಿದೆ?
ಒಳಗಡೆನಾ?
ಇಲ್ಲ ಸರ್, ಹೊರಗಡೆನೆ ಇದೆ.
ಎಲ್ಲಿದೆ? ಎಲ್ಲಿದೆ ರೀ? ಇದು ಪೇಪರ್ ಅಂಟಿಸಿರೋದು. ಆ ಬೋರ್ಡ್ ಅಲ್ಲ, ಇಲ್ಲಿ ಬೋರ್ಡ್.
ದೊಡ್ಡ ಬೋರ್ಡ್ಗೆ ಇದು ಮಾಡಿದ್ವಿ ಸರ್, ತಿರ್ಗಾ ರೆಡಿ ಮಾಡಿ.
ಅದೇ ನಂಬರ್ ಮಾತ್ರ ಅಳಿಸ್ಬಿಟ್ಟು ನಂಬರ್ ಹಾಕೋಬೋದಲ್ಲ.
ಅದೇ.
ಆ ಪೇಪರ್ ಹಿಂಗೆ ಎಳೆದು ಹೋಗುತ್ತೆ. ಅಲ್ಲಿ ಫ್ರಂಟ್ ಅಲ್ಲಿ ಎದುರುಗಡೆ ಕೋಲಾರ ಲೋಕಾಯುಕ್ತ ಆಫೀಸು, ಬೆಂಗಳೂರು. ಹಾ, ಲೋಕಾಯುಕ್ತ ಆಫೀಸ್.
ಫೋರ್ಗೆ ಆರ್ಡರ್ ಕೊಟ್ಟು.
ಸ್ವಲ್ಪ ಕೇಳ್ರಿ ಹೇಳೋದಕ್ಕೆ. ಅಲ್ಲಿ ಫ್ರಂಟ್ ಅಲ್ಲಿ ಎದುರುಗಡೆ ಕೋಲಾರ ಲೋಕಾಯುಕ್ತ ಆಫೀಸು, ಬೆಂಗಳೂರು. ಹಾ, ಲೋಕಾಯುಕ್ತ ಆಫೀಸ್.
ಫೋರ್ಗೆ ಆರ್ಡರ್ ಕೊಟ್ಟು.
ಸ್ವಲ್ಪ ಕೇಳ್ರಿ ಹೇಳೋದಕ್ಕೆ ಆನ್ಸರ್ ಮಾಡಿ. ಎರಡು ಬೋರ್ಡ್ ಹಾಕ್ಬೇಕು. ಇನ್ನೊಂದು ಬೋರ್ಡು ಇಲ್ಲಿ ಸಾರ್ವಜನಿಕರ ವಿನಂತಿ, ನೀವು ಯಾರು ಮೆಡಿಸಿನ್ ಆಚೆ ತಗೊಳಂಗಿಲ್ಲ. ಯಾರಾದ್ರೂ ಡಾಕ್ಟ್ರು ಹೇಳಿದ್ರೆ ಇಲ್ಲೇ ತಗೋಬೇಕು. ಅದ್ರ ರೂಲ್ಸ್ ಪಾಸ್ ಮಾಡಿ ಫಸ್ಟು. ಎಲ್ಲದು? ಏ ನಾರಾಯಣ ಸ್ವಾಮಿ, ಕೊಡೋರ್ಗೆ.
ಕಳ್ಸಿದೀನಿ.
ಇವಾಗ ನಾನು ಹೋದ್ಮೇಲೆ ಅನ್ಸಿರೋದು, ಒಳಗಡೆ ಬಂದ್ಮೇಲೆ ಅನ್ಸಿರೋದು. ಪ್ರಿಂಟ್ ಔಟ್ ಮಾಡಿ. ಇವಾಗ ಪ್ರಿಂಟ್ ಔಟ್ ಕಳಿಸಿದ್ವಿ. ತೆಗಿಯೋದು.
ಯಜಮಾನ್ರೆ ಬನ್ರಿ. ಇಲ್ಲಿ ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಳಗೆ ಬರುವ ರೋಗಿಗಳಿಗೆ ಹೊರಗಡೆ ಔಷಧಿಗಳನ್ನು ತರಲು ಔಷಧಿ ಚೀಟಿಗಳನ್ನು ನೀಡಬಾರದು ಒಂದು. ಹಾಗೂ ಪ್ರಯೋಗಾಲಯ ಪರೀಕ್ಷೆಗಳನ್ನು ಖಾಸಗಿ ಪ್ರಯೋಗ ಮಾಡಿಸಿಕೊಡುತ್ತಲು ಸೂಚಿಸಬಾರದು. ತಪ್ಪಿದ್ದಲ್ಲಿ ಸಂಬಂಧಪಟ್ಟ ವೈದ್ಯಗಳ ವಿರುದ್ಧ ಕ್ರಮ ತಗೊಳ್ಳಲಾಗುತ್ತೆ. ಈವನ್ ನೀವು ಅದು ಇದು ಏನು ಅಲ್ಲಿ ಹೋಗಿ ತಗೊಂಬನ್ನಿ ಅಂತ ಹೇಳಿ ಎಕ್ಸ್ರೇ ಮಾಡಿಸ್ಕೊಂಬನ್ನಿ. ನಿಮ್ಮಲ್ಲಿ ಇದಿದೆಯಾ?
ಎಕ್ಸ್ರೇ ಇದೆ.
ಎಕ್ಸ್ರೇ ಮಿಷಿನ್ ಇದೆಯಾ?
ಡಿಜಿಟಲ್ ಇದೆ.
ಲ್ಯಾಬ್ ಇದೆಯಾ?
ಸರ್, ಇಲ್ಲ. ಸ್ಕ್ಯಾನಿಂಗ್ ನಮ್ದಲ್ಲಿ ಒಂದು ವಾರ ಫುಲ್ ಇದ್ರು, ಇವಾಗ ವೀಕ್ಲಿ ಎರಡೇ ಟೈಮ್ ಬರ್ತಾರೆ.
ಯಾಕ್ರಿ?
ಅಲ್ಲಿ ಕೋಲಾರಲ್ಲೂ ಇಲ್ಲ, ಬಂಗಾರಪೇಟೆಯಲ್ಲಿ ಅಂತ.
ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬರೇ ಇದ್ದಾರೆ.
ಏನು?
2 days will be available here.
Sir, where is DHO? Request the government.
Sir, ಇನ್ನೊಂದು ಹುಡುಗ ಹುಡುಗಿಗೆ ಒಂದೇ ರೂಮಲ್ಲಿ ಇಂಜೆಕ್ಷನ್. ನಾವು ಹೋಗಿ ಇಂಜೆಕ್ಷನ್, ಈ ಕಡೆ ಹುಡುಗಿ ಇದೆ, ನಾವು ಹಿಂಗೆ ಹೆಂಗೆ?
ಹೆಂಗ್ರಿ? Why you made separate? ಜಾಗ ಇಲ್ವಾ ಇಲ್ಲಿ?
ಜಾಗ ಇದೆ, ಸ್ಟಾಫ್ ಇಲ್ಲ ಸರ್.
ಅಮ್ಮ, ಒಂದ್ ನಿಮಿಷ. ಸ್ಟಾಫ್ ಇಲ್ಲ ಅಂತ ಗಂಡ್ ಮಕ್ಳು ಹೆಣ್ಮಕ್ಳು ಒಂದೇ ಕಡೆ ಮಲಗಿಸ್ತೀರಾ? Then ಒಂದ್ ರೂಮ್ ಸಪ್ರೇಟ್ ಮಾಡ್ರಿ. You to arrange. Staff ಇಲ್ಲ ಅಂದ್ರೆ ರಿಕ್ವೆಸ್ಟ್ ಮಾಡ್ತೀವಿ. 700 ಜನ ಬರ್ತಾರೆ ಇಲ್ಲಿ. ನಿಮ್ಗೆ ಯಾರು ಜವಾಬ್ದಾರಿ ಇಲ್ಲ. ಪ್ರಾಣಿಗಳ ತರ ಬಿಹೇವ್ ಮಾಡ್ತೀರಿ ನೀವು. ಅದು ಬರ್ಕೊಳ್ಳಿ. 700 1 not ಅವ್ನು ಸಿಗ್ಲಿಲ್ವಾ ಶ್ರೀನಿವಾಸು? ಬನ್ನಿ, ಆ ಮಿಕ್ಕಿದ ವಾರ್ಡ್ ತೋರ್ಸ ಬನ್ನಿ.
ಹೌದು, ಫೋಟೋ ತಗೊಂಡಿದ್ದಾರೆ ಸ್ಯಾಟರ್ಡೆ. ಆಯುಷ್ಮಾನ್ ಭಾರತ್ ಫೋಟೋ, ನಮ್ದು ಆಧಾರ್ ಕಾರ್ಡ್ ಕಳಿಸಿ ಫೋಟೋ ತಗೊಂಡಿದ್ದಾರೆ.
ಫೋಟೋ ತಗೊಂಡು ಹಾಗೆ ಮಾಡ್ತಾರೆ. ಮತ್ತೆ ಎಂಟ್ರಿ ಮಾಡಿ ಯಾವಾಗ ಮಾಡಿದಿರಿ?
ಇಲ್ಲ, ಅವತ್ತೇ ಫೋಟೋ ತಗೊಂಡ್ರೆ ಇನ್ನೊಬ್ರು ಇವತ್ತು ಅಡ್ಮಿಟ್ ಮಾಡ್ದಂಗೆ ತೋರಿಸಿದ್ರೆ, ತೋರಿಸ್ತೀರಾ, ಡಿಸ್ಚಾರ್ಜ್ ಡೇಟ್ ಹೆಂಗ್ ತೋರಿಸಿದ್ರೆ ಅದು ನೋಡ್ಕೊಳ್ಳೋಣ ಬಿಡಿ ಅಂತ ಹೇಳಿದ್ರು. ಸ್ಯಾಟರ್ಡೆ ಫೋಟೋ ತಗೊಂಡು.
ಇವಾಗ ಅಡ್ಮಿಟ್ ಮಾಡಿದ್ರಲ್ಲ ಸಾಟರ್ಡೆ, ಅವನ್ನ ಡಿಸ್ಚಾರ್ಜ್ ಮಾಡಿದ ಯಾವತ್ತು ತೋರಿಸಿ ನನಗೆ.
ಫೋಟೋ, ಆಧಾರ್ ಕಾರ್ಡ್ ಎಲ್ಲ ತಗೊಂಡಿದ್ದಾರೆ.
ಸರ್, ಇದು OPD case sir ಇದು. ಇದು OPDಯಲ್ಲಿ ಇವತ್ತು ಬೆಳಿಗ್ಗೆ ಕೇಸ್ ತಗೊಂತೀವಿ, ಟ್ರೀಟ್ಮೆಂಟ್ ಬರೀತಾರೆ. ಈ CBC, urine test ಇದೆಲ್ಲ ಬರೀತಾರೆ. ಬರೆದಾಗ ನಾವು ಫ್ರೀ ಮಾಡ್ಕೊಡ್ತೀವಿ. ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಎಂಟ್ರಿ ಮಾಡ್ತೀವಿ.
ಅಲ್ಲ, ಮತ್ತೆ ಔಟ್ ಪೇಷಂಟ್ ಯಾಕೆ ಅಡ್ಮಿಟ್ ಮಾಡ್ಕೋಬೇಕು?
ಜೀರೋ ಬಿಲ್.
ಅಲ್ಲಿ ಜೀರೋ ಬಿಲ್ ಹಾಕೊಂಡು ಇದ್ರಲ್ಲಿ ಬಂದ್ಬಿಟ್ಟು ಅಡ್ಮಿಟ್ ಮಾಡಿದ್ರೆ
ಜೀರೋ ಬಿಲ್. ನಮ್ಮಲ್ಲಿ ಎಂಟ್ರಿ ಆಗಿದ ತಕ್ಷಣ ಜೀರೋ ಬಿಲ್ ಕೊಟ್ಟಿರ್ತೀವಿ ಸರ್.
ಅಲ್ಲ ರೀ, ಅಡ್ಮಿಟ್ ಮಾಡ್ತೀರಲ್ಲ.
ಅಡ್ಮಿಟ್ ಏನ್ ಮಾಡಿಲ್ಲ ಸರ್, ಇದು OPD case sir.
ಇಲ್ಲ, ಅವತ್ತು ಫೋಟೋ ಎಲ್ಲ ತಗೊಂಡು ಸರ್.
ಫೋಟೋ ತಗೊಂಡು ಇಲ್ಲೇ ಇದೆ ಸರ್. ಆ ಕೇಸ್ ಬೇಕಾದ್ರೆ ಕೊಡ್ತೀವಿ ಸರ್.
ಚೆಕ್ ಚೆಕ್. ಇದು ಔಟ್ ಪೇಷಂಟ್ ಕಣ.
Out patient sir.
Photo ಎಲ್ಲ ತಗೊಂಡ್ರೆ
ಫೋಟೋ ತಗೊಂಡಿದ್ದು ಬ್ಲಡ್ ಟೆಸ್ಟ್ ಎಲ್ಲ ಬರ್ತಿರ್ತಾರೆ ಸರ್ ಮೇಡಮ್.
ಅಂದ್ರೆ ನೀವು ಔಟ್ ಪೇಷಂಟ್ ಫೋಟೋ ತಗೊಂತೀರಾ?
ತಗೊಂತೀವಿ ಸರ್.
ಎಲ್ರದು?
ಔಟ್ ಪೇಷಂಟ್ ಬಂದ್ರೆ ರಿಜಿಸ್ಟರ್ ಮಾಡ್ತೀವಿ ಈ ಆಯುಷ್ಮಾನ್ ಭಾರತ್ ಅಲ್ಲಿ.
ಫೋಟೋ ತಗೊಂತೀರಿ?
ಪೇಷಂಟ್ ಬಂದ್ರು ರಿಜಿಸ್ಟರ್ ಅಂದ್ರೆ
ಇಬ್ರದ್ದು ಫೋಟೋ ತಗೊಂತೀರಾ?
ತಗೊಂತೀವಿ.
ಎರಡು ಕಾಪಿ ಕೊಡು. ಇವ್ರು ತಗೊಂಡಿರೋದು, ಬೇರೆಯವ್ರು ತಗೊಂಡು ಎರಡು ಕಾಪಿ ಕೊಡು.
ತಳ ಹತ್ತಕ್ಕ ಅದು OPD ಕಣ.
OPD.
ಏನು ನಿನ್ನ ಹೆಸರು?
ಹರೀಶ್ ಅಂತ.
ಹರೀಶ, ಈ ತಿಂಗಳಲ್ಲಿ ಎಷ್ಟು ಔಟ್ ಪೇಷಂಟ್ ಬಂದಿದೆ, ಎಷ್ಟು ಇನ್ ಪೇಷಂಟ್ ಬಂದಿದೆ, ಎಲ್ಲ ಪ್ರಿಂಟ್ಔಟ್ ಕೊಡು ಒಂದು ತಳ.
ಇದು ಮೆಡಿಸಿನ್ ಸಿಸ್ಟರ್ ಬರ್ಕೊಟ್ಟಿದ್ದಾರೆ, ಡಾಕ್ಟರ್ ಬರ್ಕೊಟ್ಟಿದ್ದಾರೆ.
ಹಾಂ, ಅದೇ ಅದೇ.
ಅವರು ಅವ್ರ ಯಜಮಾನರಿಗೆ ವಾಟ್ಸಪ್ ಮಾಡಿದ್ದಾರೆ, ಅವ್ರು ಹೊರಗಡೆ ಪರ್ಚೇಸ್ ಮಾಡ್ತಾರೆ.
ಡಾಕ್ಟ್ರು ಬರ್ಕೊಡಂಗಿಲ್ಲ, ಸಿಸ್ಟರ್ ಬರ್ಕೊಡಂಗಿಲ್ಲ. ಅಂದರೆ ಕೋಆರ್ಡಿನೇಷನ್ ಇಲ್ಲ ಇಲ್ಲಿ.
ಅವರೇ ಕೊಡಬೇಕು.
There no coordination between sisters and doctors. Daily?
Daily ಬರಲ್ಲ ಸರ್, ಡೈಲಿ ಸ್ಪುಟಮ್ ಟೆಸ್ಟ್ ಆಗುತ್ತೆ.
ತಿಂಗಳಿಗೆ ಎಷ್ಟಾಗುತ್ತೆ?
ತಿಂಗಳಿಗೆ ಒಂದು 8ರಿಂದ 9 ಕೇಸ್ ಆಗುತ್ತೆ.
9 ಕೇಸು. ಈ ತಿಂಗಳಲ್ಲಿ 9 ಆಗಿದೆಯಾ? ಒಂದು ಪ್ರಿಂಟ್ಔಟ್ ಕೊಡು, ಪ್ರಿಂಟ್ಔಟ್ ಕೊಡು.
ಪ್ರಿಂಟರ್ ಇಲ್ಲ.
ಕೊಡಿ ನೀವು ಬರ್ದಿರೋದು ಗೌರ್ಮೆಂಟ್ಗೆ. ಸರ್, ನೀವು ಮಕ್ಕಳ ಥರ ಹೇಳಿದ್ರೆ ಆಗಲ್ಲ ಸರ್. ಬರ್ದವ್ರೆ ಕೊಟ್ಟಾರೆ. Give me the recommendation letter. ಕೊಡಿ, ಕಾಪಿ ಕೊಡಿ. ಹಾಂ.
ಜಾನ್ವರಿ ಮಂತ್ ಎಕ್ಸ್ಪೈರಿ ಆಗಿರೋ ಇದು, ಜಾನ್ವರಿ, ಫೆಬ್ರವರಿ.
ಅದೆಲ್ಲ ಫೋಟೋ ಹೊಡ್ಕೊಂಡ್ರಾ? ಎಲ್ಲಿ ಎಲ್ಲಿ ಇದಾ? ಇವೆಲ್ಲ? ಓ.
ಸರ್, ಅವೆಲ್ಲ ಜನವರಿ ಎಕ್ಸ್ಪೈರ್, ಫೆಬ್ರವರಿ, ಮಾರ್ಚ್ 3 ತಿಂಗಳು ಇರ್ತಕ್ಕಂಥದ್ದು ಮಾತ್ರ ಇದು ಮಾಡ್ತಾ ಇದ್ದೀವಿ ಸರ್. ಅಷ್ಟು ಸ್ಟಾಕ್ ಜಾಸ್ತಿ ಇದೆ ಸರ್ ಅದು. ಹೌದು.
ಇವೆಲ್ಲ ಈ ತಿಂಗಳು ಎಕ್ಸ್ಪೈರ್ ಆಗುತ್ತಾ?
ಹೌದು ಸರ್, ಈ ತಿಂಗಳು ಎಕ್ಸ್ಪೈರ್ ಆಗುತ್ತೆ ಸರ್.
ಓ, ಇಲ್ಲ, ಈ ತಿಂಗಳಿಗೆ, ಈ ತಿಂಗಳು, ಈ ತಿಂಗಳು, ಈ ತಿಂಗಳಿನ ಇದೆ. ಇದು ಫೆಬ್ರವರಿ. ಇನ್ನೂ ತಗೊಂಡಿದ್ರೆ ಟೈಮ್ ಇದೆಯಲ್ಲ. ಯಾರು ಇನ್ಚಾರ್ಜ್ ಇಲ್ಲಿ ಡಾಕ್ಟ್ರು? ಫಾರ್ಮಸಿಸ್ಟ್ ಯಾರು?
ಏ, ಮಾತಾಡ್ರಿ. ಫಾರ್ಮಸಿಸ್ಟ್ ಯಾರು? ಬನ್ನಿ ಈ ಕಡೆ.
ಅಮ್ಮ, ಇವೆಲ್ಲ ಗೌರ್ಮೆಂಟ್ ಬರ್ದಿ ಎಕ್ಸ್ಪೈರ್ ಆಗಿ ಬರ್ದಿದ್ದೀರಾ?
ಯಾರು ಇನ್ಚಾರ್ಜ್? ಸಿಸ್ಟರ್ ನೀವಲ್ವಾ? ನೋಡಿ, ಇದು ಈಗ ಎಕ್ಸ್ಪೆನ್ಸ್ ಇದೆಯಲ್ಲ, ಶಾರ್ಟ್ ಎಕ್ಸ್ಪೆನ್ಸ್ ಕ್ಲಿಯರ್ ಮಾಡ್ತೀರಲ್ಲ, ಕ್ಲಿಯರ್ ಮಾಡ್ತೀವಿ.
ಎಲ್ಲಿ ಬರ್ದಿರೋದು ನೀವು? ಅಲ್ಲಮ್ಮ, 3 ತಿಂಗಳು ಮೊದಲೇ ಬರಿಬೇಕಲ್ಲಮ್ಮ. ಈ ಡಾಕ್ಟರ್ ಹೇಳಿದಲ್ಲ, I return to the concern. ಇವ್ರಿಗೆ ಎಲ್ಲಿದೆ?
ಸರ್, ಅದು ಎಕ್ಸಸ್ ಇದ್ರೇನೆ ನಾವು ಅದು ಇಂಟಿಮೇಷನ್ ಕೊಡ್ಬೇಕು ಸರ್. ಅದು ನಮ್ಮ ಕಡೆ.
ಇವಾಗ ಎಕ್ಸ್ಪೈರ್ ಆಗಿದೆಯಲ್ಲ, ಈ ತಿಂಗಳು ಮುಗಿದೋಗುತ್ತೆ. ಆಮೇಲೆ ಏನ್ ಮಾಡ್ತೀವಿ? ಹಂಗೆ ಇಟ್ಕೊಳ್ಳೋದಾ?
ಮತ್ತೆ ಇನ್ನೊಂದು ಆರ್ಡರ್ ಮಾಡಿ.
20ನೇ ಇರೋದು.
ಮಂತ್ ಕ್ಲಿಯರ್ ಆಗುತ್ತೆ.
ಇದಾಗುತ್ತಾ?
ಸರ್, 15 ಡೇಸ್ ಇದೆ.
ಮತ್ತೆ ಮಂತ್ ಆದ್ಮೇಲೆ ನಾವು ಕೊಟ್ಬಿಡ್ತೀವಿ, ನೋಡ್ಕೊಳ್ಳಿ.
ನಾವು ಕೊಟ್ಬಿಟ್ರು ಅಂದ್ರೆ ಪೇಷಂಟ್ಸ್ ಮಕ್ಕಳ ಕತೆ, ಪೇಷಂಟ್ಸ್ ಕತೆ.
ಇಷ್ಟು ವರ್ಷ ಆ ಥರ ಏನೂ ಆಗಿಲ್ಲ ಸರ್.
ಮೇಂಟೈನ್ ಮಾಡಿದ್ದಾರೆ ಎಕ್ಸ್ಪೀರಿಯನ್ಸ್.
ಎಲ್ಲಿದೆ ರಿಜಿಸ್ಟರ್? ಎಕ್ಸ್ಪೈರಿ ರಿಜಿಸ್ಟರ್ ಇದೆ. ಅದನ್ನ ನಾನು ಆಗ್ಲಿಂದ ಕೇಳ್ತಾ ಇದ್ದೀನಿ, ಕೊಟ್ಟು.
ಕೊಡಮ್ಮ. ಕೊಡಿ.
Actually, ಎಷ್ಟು ಸ್ಟಾಕ್ ಇದೆ ಅದು? ಕರೀರಿ, ಫಾರ್ಮಸಿಸ್ಟ್ ಕರೀರಿ.
ಸ್ಟಾಕ್ ಎಷ್ಟಿದೆಯಮ್ಮ?
ಆಯ್ತಾ?
ಅಲ್ಲಿದೆ ಎಲ್ಲ, ಅಲ್ಲಿ ಆ ಕಡೆ ಇದೆ ನೋಡಿ.
ಇದು ನೋಡಿ.
ಇಂಜೆಕ್ಷನ್ ಇದೆ.
ಮಾರ್ಚ್ಗೆ.
ಆ ಕಡೆ ಇದೆ ಒಂದ್.
ಆಗ್ಲೇ ನಾನು ಹೇಳ್ತಿರೋದು ಅಪ್ ಟು ಮಾರ್ಚ್ ವರ್ಗುನೇ ನಾನು ಹೇಳ್ತಿರ್ತಕ್ಕಂಥದ್ದು.
ಇಲ್ಲಿದೆ, ರ್ಯಾಂಟಡಿ ಇಲ್ಲಿದೆ.
ಅದು
ರ್ಯಾಂಟಡಿನ್ ನೋಡಿ.
ಇಲ್ಲಿದೆ, ಇದೊಂದಿದೆ.
ನಮ್ಮಲ್ಲಿ ಬೇಗ ಹೋಗುತ್ತೆ ಸರ್.
ಒಂದು, ಎರಡು.
ಆ ಕಡೆ ಇದೆ ನೋಡಿ, ಆ ಕಡೆ ಎರಡು ಇದೆ.
ಸರ್, ಅದೇ ಬರ್ತಾ ಇದೆ ಸರ್.
ಅಲ್ಲಿಲ್ಲ
ಮೂರು.
ಈ ಮಂತ್ ಲಾಸ್ಟ್.
ಮುಗ್ದೋಗುತ್ತಾ?
ಮುಗ್ದೋಗುತ್ತೆ ಸರ್, ಮುಗ್ದೋಗುತ್ತೆ.
ಹೇಗ್ ಮುಗ್ದೋಗುತ್ತೆ ಸರ್? ನೀವು 28, 30th ಕೊಟ್ರೆ ಅವ್ರು ಕನ್ಸಂಪ್ಷನ್ ಮಾಡೋದು ಯಾವತ್ತು?
ಅಲ್ಲಿ ಕೂಡ ಮೋಸ್ಟ್ ಶಾರ್ಟೇಜ್ ಇದಿರ್ತದೆ, ಕಡಿಮೆ ಇರ್ತದೆ ಸರ್ ಇದು.
ಸರ್.
ಕಡಿಮೆ ಇಲ್ಲ ಸರ್.
ನಿಂತೋಯ್ತು ಅದು.
ಫೋನ್ ಮಾಡಿದ ಮೇಲೆ 108 ಬರುತ್ತೆ ಸರ್.
ಸ್ಯಾಟರ್ಡೆ 600 ಕೊಟ್ಟಿದ್ರು.
ಔಟ್ಸೈಡ್ ಬರ್ದು ಕೊಟ್ಟಿದ್ರು.
ಎಲ್ಲಿ ಅವರು ಡಾಕ್ಟ್ರು?
ಅಡ್ಮಿಟ್ ಮಾಡಕ್ಕೆ ಹೇಳಿದ್ರು.
ಇದು ಯಾರು ಯಾರು ಬರ್ಕೊಟ್ರು?
ಇದು ಡಾಕ್ಟರ್ ಅಲ್ಲಿ ಸರ್, ಆಯುಷ್ಮಾನ್ ಭಾರತ್. ನಾನು ಅಡ್ಮಿಟ್ ಆಗ್ಲಿಲ್ಲ ಸರ್, ಅಡ್ಮಿಟ್ ಆದಂಗೆ.
ಅಮ್ಮ, ಇದು ನಿಮ್ದೇ ಚೀಟಿ? ನಿಮ್ದೇ ಒಂದು ಚೀಟಿ? ನಿಮ್ಮ ಹಾಸ್ಪಿಟಲ್ ಚೀಟಿ ತಾನೇ?
ಸರ್, ಇನ್ನೊಂದು ನಡೀತು. ಆಯುಷ್ಮಾನ್ ಭಾರತ್ ನನ್ನ ರಿಪೋರ್ಟ್ ಅಡ್ಮಿಟ್ ಮಾಡ್ದಂಗೆ ಫೋಟೋ ಇಟ್ಕೊಂಡ್ರು ಸರ್. ಔಟ್ ಡೇಟ್ ಅಂದ್ರೆ ಔಟ್ ಡೇಟ್ ನೋಡ್ಕೊಳ ಬಿಡಿ ಅಂತ ಹೇಳಿ ಸ್ಯಾಟರ್ಡೆ ಬರ್ಕೊಂಡ್ರು ಸರ್. ಅದೇ.
ನೋಡಲ್ಲ ಆಮೇಲೆ?
ಇಲ್ಲ, ಔಟ್ ಅಡ್ಮಿಟ್ ಮಾಡ್ದಂಗೆ ಬರ್ಕೊಳಲ್ಲ. ಫೋಟೋ ಏನ್ ಮಾಡ್ತೀನಿ ಅಂದ್ರೆ ಆಮೇಲೆ ನೋಡ್ಕೊಳಲ್ಲ ಬಿಡು ಅಂತ ಆ ತರ
ಅಲ್ಲಿ ಬಾ, ಇವಾಗ ಬಾ, ಅಲ್ಲಿ ಬಾ.
ಆಯುಷ್ಮಾನ್ ಭಾರತ್.
ಎಲ್ರಿ ಕೊಡ್ರಿ ಅವ್ನು ಯಾವನು. ನಿಮ್ದು ತಾನೇ? ಫೋಟೋ ಹೊಡ್ಕೊಳ್ಳೋದು ಇದು. ₹600, why the purchase outside? You have to pay, you have get it and give to them. ಅಮ್ಮ, ಪ್ಲೀಸ್.
ಡ್ರಾ ಮಾಡ್ಕೊಡಿ ನೀವು ನೋಡಿ ಇವ್ರಿಗೆ ಸರ್.
ಅಲ್ಲ, ಅವರು ಸುಮ್ ಸುಮ್ನೆ 10,000 ಡ್ರಾ ಮಾಡ್ಕೊಳಕ್ ಬರೋದಿಲ್ಲ. ಯಾವ ಮೆಡಿಸಿನ್ ಇಲ್ವೋ ಆ ಮೆಡಿಸಿನ್ ಕೊಟ್ಟು ಅವರು ತರ್ತಾರೆ. This duty to get from private clinic. ನೀವು ದಿನ 10,000 ಡ್ರಾ ಮಾಡಿ ಅದು ತಿಂದ್ಕೊಳ್ಳಿ.
ಇಲ್ಲ ಇಲ್ಲ ಸರ್, ನಾನು ಹೇಳೋದು
ನಾವ್ ಹೇಳ್ತಾ ನಿಮ್ಗೆ ಅರ್ಥ ಆಗಿದೆಯಾ? ನಿಮ್ಗೆ ಯಾರೋ ಗೊತ್ತಿದೆ ಹೋಗ್ಲಿ ಡಾಕ್ಟರ್ಗೆ. ಪರ್ ಡೇ ₹10,000 ಬರುತ್ತೆ ನಿಮ್ ಗೌರ್ಮೆಂಟ್ ಇಂದ. ಗೊತ್ತಿರ್ಲಿಲ್ಲ?
ನಮಗೆ ಗೊತ್ತಿಲ್ಲ sir.
What is this?
Government facility ಇದೆ ಸರ್.
ಇದು ABRK amount ಬರ್ತದೆ ಗೊತ್ತು.
ಔಟ್ ಸೈಡ್ ಮೆಡಿಸಿನ್ ಇಲ್ಲದೆ ಇದ್ರೆ you have to purchase from the outside.
ಬರೆಯಂಗಿಲ್ಲ ಸರ್.
ಅವ್ರು ಪೇಷಂಟ್ ಕೊಡ್ಬೇಕು, ಪೇಷಂಟ್ ಬರ್ಕೊಡಂಗಿಲ್ಲ ನೀವು. ಅದು ಆ ಅಮ್ಮಂದು ಕೊಟ್ರ ಲೇಡೀಸ್ದು. ಬರಕ್ಕಿಲ್ಲ ಅವನು. ನೋಡಿ, ಇಲ್ಲೇ ಎಕ್ಸಾಂಪಲ್ ಸಿಕ್ತು. ದಯವಿಟ್ಟು ನಾನೆಲ್ಲ ನಿಮ್ಮ ಸಾರ್ವಜನಿಕರಿಗೆ ವಿನಂತಿ ಮಾಡ್ತೀನಿ, ನಿಮ್ಗೆ ಮೆಡಿಸಿನ್ ಬರ್ಕೊಟ್ರೆ ನಿಮ್ಮಲ್ಲಿ ಮೆಡಿಸಿನ್ ಇಲ್ಲ ಅಂತ ಬರ್ಕೊಡಿ. ನಾವು ಲೋಕಾಯುಕ್ತ ಕಂಪ್ಲೇಂಟ್, ಲೋಕಾಯುಕ್ತ ಬೋರ್ಡ್ ಇದೆ ಇಲ್ಲಿ, ಬೋರ್ಡ್ ಇದೆ ಲೋಕಾಯುಕ್ತದ್ದು. ಎಲ್ಲಿದೆ? ಒಳಗಡೆ ಪೂಜೆ ಮಾಡಿ ಹಾಕಿ.
ಎಂಟ್ರೆನ್ಸ್ ಅಲ್ಲಿ ಕಾಣಂಗ್ ಹಾಕ್ಬೇಕು.
ಅವ್ರು ಒಬ್ರಿಗೊಬ್ರು ಕೋಆರ್ಡಿನೇಷನ್ ಇಲ್ಲ ಇಲ್ಲಿ. ಅವ್ರು ಇಷ್ಟ ಬಂದ ಅವ್ರು ಮಾಡ್ಕೊಂತಾರೆ. ನೀವು ಸಾರ್ವಜನಿಕರು ಯಾರು ದಯವಿಟ್ಟು ಮೆಡಿಸಿನ್ ತಗೋಬೇಡಿ. ಇಲ್ಲಿ ಬಂದ್ರೆ ಅವ್ರ ಡ್ಯೂಟಿ, ಗೌರ್ಮೆಂಟ್ ಬಡವರಿಗೋಸ್ಕರ ಇರೋದು ಗೌರ್ಮೆಂಟ್ ಹಾಸ್ಪಿಟ್ಲು. ಅಕಸ್ಮಾತ್ ಮೆಡಿಸಿನ್ ಇಲ್ಲ ಅಂದ್ರೆ ಅವ್ರು ತಗೊಳ್ಬೇಕು. ನಿಮಗೆ ಒಂದು ದಿವ್ಸಕ್ಕೆ 10,000 ರೂಪಾಯಿ ಗೌರ್ಮೆಂಟ್ ದುಡ್ಡು ಕೊಡುತ್ತೆ ಅಂದ್ರೆ ನೀವು ಕೊಡಂಗಿಲ್ಲ, ಅವರೇ ಗೌರ್ಮೆಂಟ್ ತೆಗೆದು ಕೊಡ್ಬೇಕು. ನೀವು ಮಾತ್ರೆ ಮಾತ್ರೆ ಇಲ್ಲ ಅಂದ್ರೆ ಅವ್ರು ತಗೊಳ್ಬೇಕು.
108 ಆಂಬುಲೆನ್ಸ್ ಬರುವಾಗಂದ್ರೆ 1 hour, 1.5 hours ಆಗುತ್ತೆ ಸರ್.
ಇಲ್ಲ, ಅವ್ನು ಬಂದನು ಶ್ರೀನಿವಾಸು.
ಅವ್ರು ತೆಗಿತಲ್ಲ ಸರ್, ಫೋನ್ ಕನೆಕ್ಟ್ ಆಗ್ತಾ ಇಲ್ಲ.
ಎಲ್ಲಿ ಇಲ್ಲಿ ಯಾರು doctor? Sir, where is the board?
ಎಲ್ಲಿದೆ?
ಒಳಗಡೆನಾ?
ಇಲ್ಲ ಸರ್, ಹೊರಗಡೆನೆ ಇದೆ.
ಎಲ್ಲಿದೆ? ಎಲ್ಲಿದೆ ರೀ? ಇದು ಪೇಪರ್ ಅಂಟಿಸಿರೋದು. ಆ ಬೋರ್ಡ್ ಅಲ್ಲ, ಇಲ್ಲಿ ಬೋರ್ಡ್.
ದೊಡ್ಡ ಬೋರ್ಡ್ಗೆ ಇದು ಮಾಡಿದ್ದೆ ಸರ್, ತಿರ್ಗಾ ರೆಡಿ ಮಾಡಿ.
ಅದೇ ನಂಬರ್ ಮಾತ್ರ ಅಳಿಸ್ಬಿಟ್ಟು ನಂಬರ್ ಹಾಕೋಬೋದಲ್ಲ.
ಅದೇ.
ಆ ಪೇಪರ್ ಹಿಂಗೆ ಎಳೆದು ಹೋಗುತ್ತೆ. ಅಲ್ಲಿ ಫ್ರಂಟ್ ಅಲ್ಲಿ ಎದುರುಗಡೆ ಕೋಲಾರ ಲೋಕಾಯುಕ್ತ ಆಫೀಸು, ಬೆಂಗಳೂರು ಲೋಕಾಯುಕ್ತ ಆಫೀಸ್. ಸ್ವಲ್ಪ ಕೇಳ್ರಿ, ಹೇಳೋದಕ್ಕೆ ಆನ್ಸರ್ ಮಾಡಿ. ಎರಡು ಬೋರ್ಡ್ ಹಾಕ್ಬೇಕು. ಇನ್ನೊಂದು ಬೋರ್ಡು ಇಲ್ಲಿ ಸಾರ್ವಜನಿಕರ ವಿನಂತಿ, ನೀವು ಯಾರು ಮೆಡಿಸಿನ್ ಆಚೆ ತಗೊಳಂಗಿಲ್ಲ. ಯಾರಾದ್ರೂ ಡಾಕ್ಟ್ರು ಹೇಳಿದ್ರೆ ಇಲ್ಲೇ ತಗೋಬೇಕು. ಅದ್ರ ರೂಲ್ಸ್ ಪಾಸ್ ಮಾಡಿ ಫಸ್ಟು. ಎಲ್ಲದು? ಏ ನಾರಾಯಣ ಸ್ವಾಮಿ, ಕೊಡೋರ್ಗೆ. ಇವಾಗ ನಾನು ಹೋದ್ಮೇಲೆ ಅಂಟಿಸಿರೋದು, ಒಳಗಡೆ ಬಂದ್ಮೇಲೆ ಅಂಟಿಸಿರೋದು. ಪ್ರಿಂಟ್ಔಟ್ ಮಾಡಿ. ಇವಾಗ ಪ್ರಿಂಟ್ಔಟ್ ಕಳಿಸಿದ್ವಿ. ತೆಗಿಯೋದು. ಯಜಮಾನ್ರೇ, ಬನ್ರಿ.
ಇಲ್ಲಿ ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಳಗೆ ಬರುವ ರೋಗಿಗಳಿಗೆ ಹೊರಗಡೆ ಔಷಧಿಗಳನ್ನು ತರಲು ಔಷಧಿ ಚೀಟಿಗಳನ್ನು ನೀಡಬಾರದು ಒಂದು. ಹಾಗೂ ಪ್ರಯೋಗಾಲಯ ಪರೀಕ್ಷೆಗಳನ್ನು ಖಾಸಗಿ ಪ್ರಯೋಗ ಮಾಡಿಸಿಕೊಡುತ್ತಲು ಸೂಚಿಸಬಾರದು. ತಪ್ಪಿದ್ದಲ್ಲಿ ಸಂಬಂಧಪಟ್ಟ ವೈದ್ಯಗಳ ವಿರುದ್ಧ ಕ್ರಮ ತಗೊಳ್ಳಲಾಗುತ್ತೆ. ಈವನ್ ನೀವು ಅದು ಇದು ಏನು ಅಲ್ಲಿ ಹೋಗಿ ತಗೊಂಬನ್ನಿ ಅಂತ ಹೇಳಿ ಎಕ್ಸ್ರೇ ಮಾಡಿಸ್ಕೊಂಬನ್ನಿ. ನಿಮ್ಮಲ್ಲಿ ಇದಿದೆಯಾ? ಎಕ್ಸ್ರೇ ಮಿಷಿನ್ ಇದೆಯಾ?
ಡಿಜಿಟಲ್ ಇದೆ.
ಲ್ಯಾಬ್ ಇದೆಯಾ?
ಸರ್, ಇಲ್ಲ. ಸ್ಕ್ಯಾನಿಂಗ್ ನಮ್ದಲ್ಲಿ ಒಂದು ವಾರ ಫುಲ್ ಇದ್ರು, ಇವಾಗ ವೀಕ್ಲಿ ಎರಡೇ ಟೈಮ್ ಬರ್ತಾರೆ.
ಯಾಕ್ರಿ?
ಡಿಸ್ಟ್ರಿಕ್ಟ್ ನಲ್ಲಿ ಒಬ್ಬರೇ ಇದ್ದಾರೆ.
ಏನು?
2 days will be available here.
Sir, where is DHO? Request the government.
Sir, ಇನ್ನೊಂದು ಹುಡುಗ ಹುಡುಗಿಗೆ ಒಂದೇ ರೂಮಲ್ಲಿ ಇಂಜೆಕ್ಷನ್. ನಾವು ಹೋಗಿ ಇಂಜೆಕ್ಷನ್ ಈ ಕಡೆ ಹುಡುಗಿ ಇದೆ, ನಾವು ಹಿಂಗೆ
ಹೆಂಗ್ರಿ? Why you made separate? ಜಾಗ ಇಲ್ವಾ ಇಲ್ಲಿ?
ಜಾಗ ಇದೆ, ಸ್ಟಾಫ್ ಇಲ್ಲ ಸರ್.
ಅಮ್ಮ, ಒಂದ್ ನಿಮಿಷ. ಸ್ಟಾಫ್ ಇಲ್ಲ ಅಂತ ಗಂಡ್ ಮಕ್ಳು ಹೆಣ್ಮಕ್ಳು ಒಂದೇ ಕಡೆ ಮಲಗಿಸ್ತೀರಾ? Then ಒಂದ್ ರೂಮ್ ಸಪ್ರೇಟ್ ಮಾಡ್ರಿ. You to arrange. Staff ಇಲ್ಲ ಅಂದ್ರೆ ರಿಕ್ವೆಸ್ಟ್ ಮಾಡ್ತೀವಿ. 700 ಜನ ಬರ್ತಾರೆ ಇಲ್ಲಿ. ನಿಮ್ಗೆ ಯಾರು ಜವಾಬ್ದಾರಿ ಇಲ್ಲ. ಪ್ರಾಣಿಗಳ ಥರ ಬಿಹೇವ್ ಮಾಡ್ತೀರಿ ನೀವು. ಅದು ಬರ್ಕೊಳ್ಳಿ. 700 1 not ಅವನು ಸಿಗ್ಲಿಲ್ವಾ ಶ್ರೀನಿವಾಸು? ಬನ್ನಿ, ಆ ಮಿಕ್ಕಿದ ವಾರ್ಡ್ ತೋರ್ಸ ಬನ್ನಿ.
ಹೌದು, ಫೋಟೋ ತಗೊಂಡಿದ್ದಾರೆ ಸ್ಯಾಟರ್ಡೆ. ಆಯುಷ್ಮಾನ್ ಭಾರತ್ ಫೋಟೋ, ನಮ್ದು ಆಧಾರ್ ಕಾರ್ಡ್ ಜೆರಾಕ್ಸ್ ಕಳಿಸಿ ಫೋಟೋ ತಗೊಂಡಿದ್ದಾರೆ.
ಫೋಟೋ ತಗೊಂಡು ಹಾಗೆ ಮಾಡ್ತಾರೆ, ಮತ್ತೆ ಎಂಟ್ರಿ ಮಾಡಿ ಯಾವಾಗ ಮಾಡಿದಿರಿ?
ಇಲ್ಲ, ಅವತ್ತೇ ಫೋಟೋ ತಗೊಂಡ್ರೆ ಇನ್ನೊಬ್ರು ಇವತ್ತು ಅಡ್ಮಿಟ್ ಮಾಡ್ದಂಗೆ ತೋರಿಸಿದ್ರೆ, ಇವತ್ತು ತೋರಿಸ್ತೀರಾ, ಡಿಸ್ಚಾರ್ಜ್ ಡೇಟ್ ಹೆಂಗ್ ತೋರಿಸಿದ್ರೆ ಅದು ನೋಡ್ಕೊಳ್ಳೋಣ ಬಿಡಿ ಅಂತ ಹೇಳಿದ್ರು. ಸ್ಯಾಟರ್ಡೆ ಫೋಟೋ ತಗೊಂಡು.
ಇವಾಗ ಅಡ್ಮಿಟ್ ಮಾಡಿದ್ರಲ್ಲ ಸಾಟರ್ಡೆ, ಅವನ್ನ ಡಿಸ್ಚಾರ್ಜ್ ಮಾಡಿದ ಯಾವತ್ತು ತೋರಿಸಿ ನನಗೆ.
ಫೋಟೋ, ಆಧಾರ್ ಕಾರ್ಡ್ ಎಲ್ಲ ತಗೊಂಡಿದ್ದಾರೆ.
ಸರ್, ಇದು OPD case sir ಇದು. ಇದು OPDಯಲ್ಲಿ ಇವತ್ತು ಬೆಳಿಗ್ಗೆ ಕೇಸ್ ತಗೊಂತೀವಿ, ಟ್ರೀಟ್ಮೆಂಟ್ ಬರೀತಾರೆ. ಈ CBC, urine test ಇದೆಲ್ಲ ಬರೀತಾರೆ. ಬರೆದಾಗ ನಾವು ಫ್ರೀ ಮಾಡ್ಕೊಡ್ತೀವಿ. ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಎಂಟ್ರಿ ಮಾಡ್ತೀವಿ.
ಅಲ್ಲ, ಮತ್ತೆ ಔಟ್ ಪೇಷಂಟ್ ಯಾಕೆ ಅಡ್ಮಿಟ್ ಮಾಡ್ಕೋಬೇಕು?
ಜೀರೋ ಬಿಲ್.
ಜೀರೋ ಬಿಲ್ ಹಾಕೊಂಡು ಇದ್ರಲ್ಲಿ ಬಂದ್ಬಿಟ್ಟು ಅಡ್ಮಿಟ್ ಮಾಡಿದ್ರೆ
ಜೀರೋ ಬಿಲ್. ನಮ್ಮಲ್ಲಿ ಎಂಟ್ರಿ ಆಗಿದ ತಕ್ಷಣ ಜೀರೋ ಬಿಲ್ ಕೊಟ್ಟಿರ್ತೀವಿ ಸರ್.
ಅಲ್ಲ ರೀ, ಅಡ್ಮಿಟ್ ಮಾಡ್ತೀರಲ್ಲ.
ಅಡ್ಮಿಟ್ ಏನ್ ಮಾಡಿಲ್ಲ ಸರ್, ಇದು OPD case sir.
ಇಲ್ಲ, ಅವತ್ತು ಫೋಟೋ ಎಲ್ಲ ತಗೊಂಡು ಸರ್.
ಫೋಟೋ ತಗೊಂಡು ಇಲ್ಲೇ ಇದೆ ಸರ್. ಆ ಕೇಸ್ ಬೇಕಾದ್ರೆ ಕೊಡ್ತೀವಿ ಸರ್.
ಚೆಕ್. ಇದು ಔಟ್ ಪೇಷಂಟ್ ಕಣ.
Out patient sir.
Photo ಎಲ್ಲ ತಗೊಂಡ್ರೆ
ಫೋಟೋ ತಗೊಂಡಿದ್ದು ಬ್ಲಡ್ ಟೆಸ್ಟ್ ಎಲ್ಲ ಬರ್ತಿರ್ತಾರೆ ಸರ್ ಮೇಡಮ್.
ಅಂದ್ರೆ ನೀವು ಔಟ್ ಪೇಷಂಟ್ ಫೋಟೋ ತಗೊಂತೀರಾ?
ತಗೊಂತೀವಿ ಸರ್.
ಎಲ್ರದು?
ಔಟ್ ಪೇಷಂಟ್ ಬಂದ್ರೆ ರಿಜಿಸ್ಟರ್ ಮಾಡ್ತೀವಿ ಈ ಆಯುಷ್ಮಾನ್ ಭಾರತ್ ಅಲ್ಲಿ.
ಫೋಟೋ ತಗೊಂತೀರಿ?
ಪೇಷಂಟ್ ಬಂದ್ರು ರಿಜಿಸ್ಟರ್ ಅಂದ್ರೆ.
ಇಬ್ರದ್ದು ಫೋಟೋ ತಗೊಂತೀರಾ?
ತಗೊಂತೀವಿ.
ಎರಡು ಕಾಪಿ ಕೊಡು. ಇವ್ರು ತಗೊಂಡಿರೋದು, ಬೇರೆಯವ್ರು ತಗೊಂಡು ಎರಡು ಕಾಪಿ ಕೊಡು.
ತಳ ಆತಕ್ಕ ಅದು OPD ಕಣ.
OPD.
ಏನು ನಿನ್ನ ಹೆಸರು?
ಹರೀಶ್ ಅಂತ.
ಹರೀಶ, ಈ ತಿಂಗಳಲ್ಲಿ ಎಷ್ಟು ಔಟ್ ಪೇಷಂಟ್ ಬಂದಿದೆ, ಎಷ್ಟು ಇನ್ ಪೇಷಂಟ್ ಬಂದಿದೆ, ಎಲ್ಲ ಪ್ರಿಂಟ್ಔಟ್ ಕೊಡು ಒಂದು ತಳ.
ಇದು ಮೆಡಿಸಿನ್ ಸಿಸ್ಟರ್ ಬರ್ಕೊಟ್ಟಿದ್ದಾರೆ, ಡಾಕ್ಟರ್ ಬರ್ಕೊಟ್ಟಿದ್ದಾರೆ.
ಹಾಂ, ಅದೇ ಅದೇ.
ಅವರು ಅವ್ರ ಯಜಮಾನರಿಗೆ ವಾಟ್ಸಪ್ ಮಾಡಿದ್ದಾರೆ, ಅವ್ರು ಹೊರಗಡೆ ಪರ್ಚೇಸ್ ಮಾಡ್ತಾರೆ.
ಡಾಕ್ಟ್ರು ಬರ್ಕೊಡಂಗಿಲ್ಲ, ಸಿಸ್ಟರ್ ಬರ್ಕೊಡಂಗಿಲ್ಲ. ಅಂದರೆ ಕೋಆರ್ಡಿನೇಷನ್ ಇಲ್ಲ ಇಲ್ಲಿ.
ಅವರೇ ಕೊಡಬೇಕು.
There no coordination between sisters and doctors. Daily?
Daily ಬರಲ್ಲ ಸರ್, ಡೈಲಿ ಸ್ಪುಟಮ್ ಟೆಸ್ಟ್ ಆಗುತ್ತೆ.
ತಿಂಗಳಿಗೆ ಎಷ್ಟಾಗುತ್ತೆ?
ತಿಂಗಳಿಗೆ ಒಂದು 8ರಿಂದ 9 ಕೇಸ್ ಆಗುತ್ತೆ.
9 ಕೇಸು. ಈ ತಿಂಗಳಲ್ಲಿ 9 ಆಗಿದೆಯಾ? ಒಂದು ಪ್ರಿಂಟ್ಔಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.